ಈ ದಿನ ನಾವು Professor M G Rangaswamy sir ಅವರ ಸಂದರ್ಶನವನ್ನು ಮಾಡೋಣ. ನಿಮ್ಮ ಹೆಸರು?
M G Rangaswamy.
Yes sir. ನಿಮ್ಮ Yes sir.
ನಾನು ಹಿರಿಯೂರು ತಾಲೂಕಿನ Mallapanahalli ಗ್ರಾಮದವನು.
Yes sir.
ನಾನು ಸಾವಿರದ ಒಂಬೈನೂರ ಅರವತ್ತೆರಡು ಮಾರ್ಚ್ ಇಪ್ಪತ್ತೈದರಂದು ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಜನಿಸಿದೆ.
Yes sir.
ನನ್ನ ಪ್ರಾಥಮಿಕ ಶಿಕ್ಷಣ ಮಲ್ಲಪ್ಪನಹಳ್ಳಿ ಹಾಗೂ ಚಿತ್ರದುರ್ಗದಲ್ಲಿ ಎರಡು ವರ್ಷ ನಾನು ಮುಗಿಸಿದೆ.
Yes sir.
ಇದಾದ ನಂತರ ಪ್ರೌಢಶಾಲೆಯ ಅಧ್ಯಯನಕ್ಕಾಗಿನ ನಾನು ತುಮಕೂರು ಜಿಲ್ಲೆಯ ಸಿದ್ಧಗಂಗೆ ಮಠಕ್ಕೆ ಹೋದೆ.
Yes sir.
ಅಲ್ಲಿ ಪ್ರೌಢ ಶಿಕ್ಷಣ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಪಡೆದೆ.
Yes sir.
ಅದಾದ ನಂತರ ನಾನು ಮೈಸೂರಿನ ಯುವರಾಜಸ್ ಕಾಲೇಜಿಗೆ ಬಿ ಎಸ್ ಸಿ ಪದವಿಗಾಗಿ ಅಲ್ಲಿ ಹೋದೆ.
Yes sir.
B S C ಆದ ನಂತರ ನನಗೆ ಯಾಕೋ ವಿಜ್ಞಾನದ ವಿಷಯದಲ್ಲಿ ಆಸಕ್ತಿ ಕಡಿಮೆಯಾಗಿ ಸಾಹಿತ್ಯದ ಕಡೆಗೆ ಒಲವು ಬಂತು.
Yes
ಹಾಗಾಗಿನ ನಾನು ಮಾನಸ ಗಂಗೋತ್ರಿಯಲ್ಲಿ ಡಿಪ್ಲೊಮೊ ಇನ್ ಇಂಗ್ಲೀಷ್ ಅಂಥೇಳಿ ಒಂದು ಕೋರ್ಸನ್ನು, ಬ್ರಿಡ್ಜ್ ಕೋರ್ಸ್ ಅದು ಮುಗಿಸಿ, ಅದಾದ ನಂತರ M A English pass pass ಮಾಡಿದೆ.
yes sir.
ಅದಾದಮೇಲೆ ನಾನು ಹಿರಿಯೂರಿನ ವಾಣಿ ಕಾಲೇಜಲ್ಲಿ, ಪದವಿ ಕಾಲೇಜಿನಲ್ಲಿ ಒಂದು ಐದು ವರ್ಷ ಹಂಗಾಮಿ ಉಪನ್ಯಾಸಕನಾಗಿ ಕೆಲಸ ಮಾಡಿದೆ.
Yes sir. ಅತಿಥಿ ಉಪನ್ಯಾಸಕರು. ಓಕೆ.
ಅದಾದಮೇಲೆ ಹಿರಿಯೂರು ತಾಲ್ಲೂಕಿನ ಆಂಧ್ರ ಗಡಿ ಭಾಗದಲ್ಲಿರ್ತಕ್ಕಂಥ ಧರ್ಮಪುರ, ಐತಿಹಾಸಿಕ ಗ್ರಾಮ ಧರ್ಮಪುರದಲ್ಲಿ ನಾನು ಪದವಿ ಪೂರ್ವ ಶ್ರೀ ಪಂಚಲಿಂಗೇಶ್ವರ ಪದವಿ ಪೂರ್ವ ಕಾಲೇಜು ಅನ್ನುವಂತಹ ಒಂದು ಸ್ಥಳೀಯ ಕಾ ಪಿ ಯು ಕಾಲೇಜಿನಲ್ಲಿ ಮೂವತ್ತೈದು ವರ್ಷಗಳ ಕಾಲ ಅಲ್ಲಿ ನಾನು ಉಪನ್ಯಾಸಕನಾಗಿ ಹಾಗೂ ಜೊತೆ ಜೊತೆಗೆ ನಾನು ಒಂದು ಇಪ್ಪತ್ತು ವರ್ಷಗಳ ಕಾಲ ಕೆಲವು ವರ್ಷ ಪ್ರಜಾವಾಣಿ ಹಾಗೂ ಒಂದು ಇಪ್ಪತ್ತು ವರ್ಷ ವಿಜಯ ಕರ್ನಾಟಕಕ್ಕೆ ನಾನು ಅರೆಕಾಲಿಕ ಸುದ್ದಿಗೆ ವರದಿಗಾರನಾಗಿದ್ದೆ.
Okay. Yes sir. Yes sir. Yes sir. Yes sir. ವರದಿಗಾರರಾಗಿ. Yes
ಇದು ನನ್ನ ಹಿನ್ನೆಲೆ.
yes sir.
ಇದರ ಮಧ್ಯೆ ನನಗೆ ಪುಸ್ತಕ ಓದು, ಪ್ರವಾಸ ಮಾಡತಕ್ಕಂಥದ್ದು. ನಾನು ಉತ್ತರ ಭಾರತದಲ್ಲಿ ಸುಮಾರು ಉತ್ತರ ಭಾರತವನ್ನು ಏಳು ಸಾರಿ ಸುತ್ತಾಡ್ಕೊಂಬಂದೆ.
Okay sir.
ಜೊತೆಗೆ ಕ್ರೀಡೆಯಲ್ಲಿ ನನಗೆ ತುಂಬ ಆಸಕ್ತಿ ಇದೆ. ಈ ಮಧ್ಯದಿಗೆ ನಾನು ಬಿಡಿ ಬಿಡಿಯಾಗಿ ಅಲ್ಲಿ ಅಲ್ಲಿ ಲೇಖನಗಳನ್ನು, ಸ್ಮರಣ ಸಂಚಿಕೆ, ಸಾಪ್ತಾಹಿಕ ಪುರವಣಿ, ಈ ಸಣ್ಣ ಸಣ್ಣ ಮ್ಯಾಗಝೈನ್ಗಳಿಗೆ ನಾನು ಲೇಖನಗಳನ್ನು ಕೊಡ್ತಾ ಹೋದೆ.
Yes sir.
ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಬಾರಿಗೆ ಈ ನಾಡಿನ ಜಾನಪದ ವಿದ್ವಾಂಸರಾಗಿರ್ತಕ್ಕಂತಹ ಡಾಕ್ಟರ್ ಮೀರಾ ಸಾಬೇಳಿ ಶಿವಣ್ಣ ಹಾಗೂ ಹೆಸರಾಂತ ಪುಸ್ತಕ ಪ್ರಕಾಶಕರಾಗಿರ್ತಕ್ಕಂಥ ಡಾಕ್ಟರ್ ಚನ್ನವೀರೇಗೌಡ ಬೆಂಗಳೂರು ಹಿರಿಯೂರು ಸೀಮೆ ಜಾನಪದ ಅನ್ನುವಂಥ ಪುಸ್ತಕವನ್ನು ಹೊರತಂದೆ.
Yes sir.
ಅದಕ್ಕೆ ಅವರಿಬ್ಬರೇ ಪ್ರಮುಖ ಕಾರಣ. ಅದಾದಮೇಲೆ ನಾನೇನು ಭಾಳಷ್ಟು ವರ್ಷಗಳ ಕಾಲ ಏನೂ ಬರೆಯಲಿಲ್ಲ.
Yes sir.
ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಒಂದು ಹೊಸ ತಿರುವಿನ ಕಾರಣಕ್ಕಾಗಿಯೇ ಮತ್ತೆ ಅದೇ ಇಬ್ಬರು ಮಹನೀಯರು ನನಗೆ ಒತ್ತಾಯ ಮಾಡಿ, ನೀವು ಏನಾದರೂ ಮಾಡಿ ಕೊರೋನಾ ಅವಧಿನಲ್ಲಿ ಸುಮ್ಮನೆ ಯಾಕೆ ಕಾಲ ಕಳೀತೀಯ, Doctor Francis Buchanan ಅನ್ನುವ ವ್ಯಕ್ತಿಯ ಬಗ್ಗೆ ಈ ನಿನಗೆ ಹೇಗೆ ಸಾಧ್ಯ ಆಗುತ್ತೋ ಅಷ್ಟು ಅನುವಾದ ಮಾಡೋದನ್ನ ಪುಸ್ತಕನ ಇಟ್ಕೊಂಡು ಅಂಥೇಳಿ ಡಾಕ್ಟರ್ ಮೀರಾ ಸಾಬೇಳಿ ಶಿವಣ್ಣರೇ ನನಗೆ ಅದರ ಮೂಲ ಪ್ರತಿಗಳನ್ನು ಒದಗಿಸಿದರು.
Yes.
ಹಾಗಾಗಿನ ಆ ಕೊರೋನಾ ಕಾಲದಲ್ಲಿ ಮನೆಯಿಂದ ಎಲ್ಲೂ ಹೋಗದೇ ಇರೋ ಕಾರಣಕ್ಕಾಗಿನ ನಾನು ಏನು ಮಾಡಿದೆ, ಶಿವಣ್ಣರು ಸಲಹೆ ಕೊಟ್ಟಿದ್ದರು, ಸಮಗ್ರವಾಗಿ ಮಾಡೋದು ಬೇಡ, ಜಿಲ್ಲಾವಾರು ಅದನ್ನು ಮಾಡ್ಕೊಂತ ಹೋದರೆ ಕನಿಷ್ಠ ಆ ಜಿಲ್ಲೆಯವ್ರಿಗಾರು ಆಸಕ್ತಿ ಬಂದು ಓದ್ತಾರೆ ಅನ್ನುವಂಥ ಒಂದು ಐಡಿಯಾವನ್ನು ಕೊಟ್ಟಿದ್ದ ಕಾರಣಕ್ಕಾಗಿನ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೂತು ಆ ಕೊರೋನಾ ಅದು ಲಾಕ್ಡೌನ್ ಪೀರಿಯಡ್ನಲ್ಲಿ ನಾನು ಇಪ್ಪತ್ತೈದು ದಿನಗಳ ಆ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ನು ಈ ಚಿತ್ರದುರ್ಗ ಜಿಲ್ಲೆಯ ಸಂಚಾರದ ಏನೋ ಒಂದು ವರದಿಯನ್ನು ಸಿದ್ಧಪಡಿಸಿದ್ದ, ಅದನ್ನು ಕನ್ನಡಕ್ಕೆ ಸರಳವಾಗಿ ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡುವಂಥ, ಅನುವಾದಿಸುವಂಥ ಒಂದು ಕೆಲಸ ಮಾಡಿದ ಕಾರಣಕ್ಕಾಗಿ ನಾನು ಆ ಪುಸ್ತಕ ನನಗೆ ನಿಜಕ್ಕೂ ಕೂಡ ಓದುಗ ವಲಯದಲ್ಲಿ ಹೆಚ್ಚು ಓದುಗರನ್ನು ಗಮನ ಸೆಳೆಯುವಂಥ ಕೆಲಸವನ್ನು ಕೂಡ ಮಾಡಿತು.
Better. Yes sir. Yes sir. Yes sir.
ಅದರ ಯಶಸ್ಸನ್ನು ನೋಡಿಕೊಂಡು ಮತ್ತೆ ಅದೇ ಡಾಕ್ಟರ್ ವೀರಾಸಬೆಳ್ಳೆ ಶಿವಣ್ಣರು, ಡಾಕ್ಟರು ಚನ್ನವೀರೇಗೌಡರು, ನೀನು ಮಾರಿ ಕಣಿವೆಯ ಪ್ಲಾನನ್ನು ಇಟ್ಕೊಂಡು ಮಾರಿ ಕಣಿವೆ ಅಂತ ಯಾಕೆ ಒಂದು ಪುಸ್ತಕ ಬರೀಬಾರ್ದು ಅಂಥೇಳಿ ಅವರೇ ಸಲಹೆ ಕೊಟ್ಟ ಕಾರಣಕ್ಕಾಗಿ ನಾನು ಅದನ್ನೇ ಇಟ್ಕೊಂಡು ಮತ್ತೆ ಆ ಆಕಾಶವಾಣಿನಲ್ಲಿ ಒಂದು ಚಿತ್ರದುರ್ಗ ಆಕಾಶವಾಣಿನಲ್ಲಿ ಒಂದು ರೂಪಕ ಬಂದಿತ್ತು, Vedavathi ನದಿಯ ಬಗ್ಗೆ, ವೇದಾವತಿ ವೇದನೆ ಅಂತ.
Okay. Okay. Okay.
Doctor ಇವರು ಅರಕಲಗೂಡು ಮಧುಸೂದನ ಆ ರೂಪಕವನ್ನು ಮಾಡಿದ್ರು.
Madhusudan sir.
ಅದರಲ್ಲಿ ನಾನು ಕೂಡ ಮಾತಾಡಿದ್ದೆ.
Yes sir.
ಅದನ್ನೆಲ್ಲವನ್ನು ಬಳಸ್ಕೊಂಡು ಆಮೇಲೆ ಆ ಆ ನದಿಯ ಜೀವನ ಚರಿತ್ರೆ, ಆ ಈ ಡ್ಯಾಮನ್ನು ಕಟ್ಟಲಿಕ್ಕೆ ಮೈಸೂರು ಮಹಾರಾಜರಿಗೆ, ರಾಜಮಂತದವರಿಗೆ, ಅರಸರಿಗೆ ಯಾಕೆ ಆಸಕ್ತಿ ಮೂಡ್ತು ಅನ್ನುವಂಥ ಎಲ್ಲ ಇತಿಹಾಸವನ್ನು ಓದ್ಕೊಂಡು ಆ ಮೂಲ ಪ್ರತಿ ಏನು ಇಂಗ್ಲೀಷ್ನಲ್ಲಿತ್ತು ಅದನ್ನು ಎಚ್ ಡಿ ರೈಸ್ ಅನ್ನುವಂಥ ಏನು ನಾವು ಶಾಸನ ಪಿತಾಮಹ ಅಂತ ಹೇಳಿ ಕರಿತೀವೋ ಬಿ ಎಲ್ ರೈಸ್ ಅವರ ಮಗನೇ ಆ ಇದನ್ನು ಆ ಪ್ಲಾನನ್ನು ಇದು ಮಾಡಿದ್ದು, ಸಿದ್ಧಪಡಿಸಿದ್ದು.
Yes sir. Okay. Yes. Okay.
ಆ ಪ್ಲಾನನ್ನು ಇಟ್ಟುಕೊಂಡು ನಾನು ಮಾರಿ ಕಣಿವೆ ಅನ್ನುವಂಥ ಪುಸ್ತಕವನ್ನು ನಾನು ಅದನ್ನು ರಚನೆ ಮಾಡಿದೆ.
Yes sir.
ಅದಕ್ಕೆ ಮರಡಿಹಳ್ಳಿ ಕವಿ ರುದ್ರಪ್ಪ ಅನ್ನುವಂಥ ಒಬ್ಬ ಕವಿ ಆ ಕೆರೆಯನ್ನು ಕಟ್ಟಿಸಿದ್ದಕ್ಕಾಗಿನ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಕುರಿತಾಗಿ ಇಪ್ಪತ್ತೈದು ಪದ್ಯಗಳ ಒಂದು ಕಾಮಿನಿ ಷಟ್ಪದಿ ಒಂದು ಕವನ ಸಂಕಲನವನ್ನು ರಚನೆ ಮಾಡಿದ್ದಾರೆ. ಅದನ್ನು ಮತ್ತೆ ಹೊಸದುರ್ಗ ತಾಲ್ಲೂಕಿನ ಸಂತ್ರಸ್ತರನ್ನು ಒಂದಷ್ಟು ಮಾತಾಡಿಸಿ, ಅಲ್ಲಿ ಹಾಡುಗಳು ಇದ್ದಾವೆ, ಹೇಗೆ ಮುಳುಗಡೆಯಿಂದ ಕ ತಮ್ಮ ಹೊಲಗಳನ್ನು ಕಳ್ಕೊಂಡವರು, ಮನೆ ಮಠಗಳನ್ನು ಕಳ್ಕೊಂಡಂಥ ಜನ ಹೇಗೆ ಸ ಅವರ ವೇದನೆ ಏನು ಅನ್ನುವಂಥದ್ದನ್ನೆಲ್ಲ ಚರಿತ್ರೆಯನ್ನು ಕೊಟ್ಕಂತನ, ಮಾರಿಕಣಿವೆಯ ಮಾರಮ್ಮನ ದೇವಸ್ಥಾನ ಚರಿತ್ರೆ ಚರಿತ್ರೆಯನ್ನು ಕೊಟ್ಕಂತ, ಕ್ಯಾ ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಸಾಧನೆಗಳನ್ನು, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ಎಲ್ಲವನ್ನೂ ಪಟ್ಟಿ ಮಾಡ್ತಾನೆ. ಇತ್ತೀಚೆಗೆ ಜಾರಿಗೆ ಬಂದಿರುವಂತಹ ಭದ್ರಾ ಮೇಲ್ದಂಡೆ ಯೋಜನೆಯ ಆ ಪ್ಲಾನನ್ನು ಕೂಡ ಇಟ್ಟುಕೊಂಡು ಇಷ್ಟೂ ಮಾಹಿತಿಯನ್ನು ಸೇರಿಸಿ ಅಲ್ಲಿಗೆ ನಾನು ಮಾರಿಕಣಿವೆ ಅನ್ನೋ ಪುಸ್ತಕವನ್ನು ರಚನೆ ಮಾಡಿದೆ.
Yes.
ಅದು ಕೂಡ ನಾನು ಜನರಿಗೆ ಇಷ್ಟ ಆಯಿತು. ಅದು ಕೂಡ ನಾನು ಮೂರು ಮುದ್ರಣವನ್ನು ಕಂಡಿದೆ. ಈಗಲೂ ಕೂಡ ನಾ ಹುಟ್ಟಿದಬ್ಬ ನಾಮಕರಣಕ್ಕೂ ಕೂಡ ಅದನ್ನು ಖರೀದಿ ಮಾಡು, ಪ್ರೆಸೆಂಟ್ ಮಾಡುವಂತಹ ಒಂದು ಪರಿಪಾಠಕ್ಕೆ ಬಂದಿದೆ.
ಒಳ್ಳೆ ಸರ್.
ಅದು ನನ್ನ ಮಟ್ಟಿಗೆ ಬಹಳ ದೊಡ್ಡ ಯಶಸ್ಸು. ಹಾಗಾಗಿ ನಾ ಕೆಲವು ಹಂಪಿ ಈ ಥರದ ವಿದ್ವಾಂಸರ ಗಮನವನ್ನು ಈ ಎರಡೂ ಕೃತಿ ನನಗೆ ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ.
Yes sir.
ಇದರ ಯಶಸ್ಸನ್ನು ನೋಡಿಕೊಂಡು ನಾನು ಮತ್ತೆ ತುಮಕೂರು ಜಿಲ್ಲೆಯಲ್ಲಿ ಏನು ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ ಪ್ರವಾಸ ಮಾಡಿದ್ನೋ ಆ ಭಾಗದ ಸರ್ವೇಕ್ಷಣೆಯ ವರದಿಯನ್ನು ಇಟ್ಟುಕೊಂಡು ತುಮಕೂರು ಜಿಲ್ಲೆಯಲ್ಲಿ ಬುಕಾನನ್ ಅನ್ನುವಂಥ ಸುಮಾರು ನಾನ್ನೂರು ಪುಟಗಳ ಒಂದು ಬೃಹತ್ ಪುಸ್ತಕವನ್ನು ಅನುವಾದ ಮಾಡಿ ಇದು ಮಾಡಿದೆ.
Yes sir.
ಅದಕ್ಕೆ ಡಾ ಅಗ್ರಹಾರ ಕೃಷ್ಣಮೂರ್ತಿಯವರು ಅದ್ಭುತವಾಗಿರ್ತಕ್ಕಂಥ ಒಂದು ಮುನ್ನುಡಿಯನ್ನು ಬರೆದರು. ಅದು ಮತ್ತಷ್ಟು ಆಸಕ್ತಿ, ಇತಿಹಾಸದಲ್ಲಿ ಆಸಕ್ತಿ ಇರತಕ್ಕಂತಹ ಓದುಗರೇನಿದ್ದಾರೆ ಅವರು ಭಾಳಷ್ಟು ಉತ್ತೇಜನವನ್ನು ಕೊಟ್ಟರು. ಅದರಲ್ಲಿ ಟಿ ಆರ್ ಅನಂತರಾಮು ಅಂತಹ ಹಿರಿಯ ಲೇಖಕರು ಕೂಡ ಅದನ್ನು ಆಸಕ್ತಿಯಿಂದ ಓದಿದ್ರು ಅನ್ನುವಂಥದ್ದು ನನ್ನ ಸೌಭಾಗ್ಯ.
Yes sir.
ಆಮೇಲೆ ಕುಂಬಿ ವೀರಭದ್ರಪ್ಪನವರು ಈ ಥರದವರೆಲ್ಲ ಓದಿಕ್ಕಿದ್ರು. ಲಕ್ಷ್ಮಣ ತಲಗಾವಿ ಅವರೆಲ್ಲ ನನಗೆ ಇದನ್ನು ಈ ಪುಸ್ತಕಗಳನ್ನು ಓದಿ ಬೆನ್ನು ತಟ್ಟಿದರು.
Yes sir.
ಹೀಗಾಗಿ ನಾನು ನನಗೆ ಅದ್ರ ಮುಂದಕ್ಕೆ ನಾನು ನೆಲದ ಸಂಕತನ ಅನ್ನುವಂತಹ ಒಂದು ಏನು ಸೃಜನಶೀಲ ಒಂದು ಇದು ಮಾಡಿದೆ. ಅದರಲ್ಲಿ ವ್ಯಕ್ತಿ ಚಿತ್ರಗಳು, ನೆಲದ ಜ ಸಂ ಇದು ಸಂಸ್ಕೃತಿ, ಆ ಆ ಥರದ್ದು ಎಲ್ಲವನ್ನು ಒಳಗೊಂಡಿದೆ.
Yes sir.
ಅದಾದ ಮೇಲೆ ನಾನು ಮತ್ತೆ ಈ ದೇವಾಲಯಗಳು ಇದೆಲ್ಲನ ಇಟ್ಕೊಂಡು ಹಿರಿಯೂರು ಸೀಮೆ ದೈವಗಳು ಅನ್ನುವಂಥ ಒಂದು ಪುಸ್ತಕವನ್ನು ಮಾಡಿದೆ.
Okay sir.
ಅದಾದಮೇಲೆ ದುರ್ಗ ಸೀಮೆಯ ಸಾಧಕರು ಅಂಥೇಳಿ ಒಂದಷ್ಟು ಪರ್ಸ್ನಾಲಿಟಿಗಳನ್ನು ಇಟ್ಟುಕೊಂಡು ನಾನು ಒಂದು ಬುಕ್ಕನ್ನು ರಚನೆ ಮಾಡಿದೆ. ಅದಾದ ಮೇಲೆ ಬಂದಂಥದ್ದೇನೆ ಈ ಈ ಹಿನ್ನೆಲೆಯಲ್ಲಿ ನಾನು ಇದು ಮಾಡಿದ್ದು ಟಾಪ್ಸ್ ಪುಸ್ತಕವನ್ನು ಇದು ಮಾಡಲಿಕ್ಕೆ ನನಗೆ ಮೂಲ ಪ್ರೇರಣೆ ಮತ್ತು ಮೀರಸಾಬಳ್ಳಿ ಶಿವಣ್ಣವರು, ಡಾಕ್ಟರ್ ಚನ್ನವೀರೇಗೌಡರು, ಜೊತೆಗೆ ನನಗೆ ಪ್ರೊಫೆಸರ್ ಲಕ್ಷ್ಮಣ್ ತೆಲಗಾವಿಯವರು. ಈ ಕಾರಣಕ್ಕಾಗಿ ನಾನು ನನಗೇನಾಯಿತು, ಆ ಹಸ್ತಪ್ರತಿಯನ್ನು ಓದಿದಂತಹ ಮೈಸೂರಿನ ಹೆಸರಾಂತ ಇತಿಹಾಸಕಾರ ಪ್ರೊಫೆಸರ್ ನಂಜರಾಜ ಅರಸರು ಅವರು ಹಸ್ತಪ್ರತಿಯನ್ನು ಓದಿ ಅವರು ಒಂದು ಮುನ್ನುಡಿಯನ್ನು ಬರ್ಕೊಟ್ರು. ಅದರ ಜೊತೆ ಜೊತೆಗೆ ಲಕ್ಷ್ಮಣ್ ತೆಲಗಾವಿಯವರು ಒಂದು ಆ ಹಸ್ತಪ್ರತಿಯನ್ನು ಓದಿ ಒಂದು ಸಂಶೋಧನಾತ್ಮಕವಾಗಿರ್ತಕ್ಕಂಥ ಮೂವತ್ತೆರಡು ಪುಟಗಳ ಬೃಹತ್ ಮುನ್ನುಡಿಯನ್ನು ಬರ್ಕೊಟ್ರು. ಇದು ನನಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಇದರ ಜೊತೆಗೆ ಇತ್ತೀಚೆಗೆ ನಾನು ಮಾರಿಕಣಿವೆ ಮಡಿಲಲ್ಲಿ ಅನ್ನುವಂತಹ ಬಿಡಿ ಲೇಖನಗಳ ಒಂದು ಸಂಗ್ರಹವನ್ನು ಕೂಡ ಇದರ ಜೊತೆಗೇನೆ ನಾನು ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ರದುರ್ಗ I M I ಹಾಲ್ನಲ್ಲಿ ಒಟ್ಟು ಐದು ಕೃತಿಗಳನ್ನು ಬಿಡುಗಡೆ ಮಾಡಲಿಕ್ಕೆ ನನಗೆ ಅವಕಾಶ ಆಯಿತು. ಇದು ಓದುಗರು ಮತ್ತು ವಿದ್ವಾಂಸರ ವಲಯದಲ್ಲಿ ಉತ್ತೇಜನ, ಒಳ್ಳೆಯ ಉತ್ತೇಜನ ಮತ್ತು ಮೆಚ್ಚುಗೆ ವ್ಯಕ್ತವಾಗಿದ್ದ ಕಾರಣಕ್ಕಾಗಿ ನನಗೆ ಈ ರೀತಿ ನಾನು ಇತಿಹಾಸಕಾರನೂ ಅಲ್ಲ, ಸಂಶೋಧಕನೂ ಅಲ್ಲ, ಆದರೆ ನಾನು ಕೇವಲ ಅನುವಾದಕ.
ಒಬ್ yes sir.
ಇದು ಈ ಈ ಎಲ್ಲ ಕಾರಣಕ್ಕಾಗಿ ನಾನು ಗ್ರಾಮೀಣ ಭಾಗದಲ್ಲಿ ಇಂಗ್ಲೀಷ್ ಪಾಠವನ್ನು ಹೇಳಿದಂಥ ಒಬ್ಬ ಇಂಗ್ಲೀಷ್ ಮೇಷ್ಟ್ರಾಗಿರೋ ಕಾರಣಕ್ಕಾಗಿನ ಅದು ಬಹುತೇಕ ಸಂದರ್ಭಗಳಲ್ಲಿ ಅನುವಾದವೇ ಆಗಿರ್ತಿತ್ತು. ಅದು ನೋಡಿ ನಾನು ಆ ಗ್ರಾಮೀಣ ಮಕ್ಕಳಿಗೆ ಇಂಗ್ಲೀಷನ್ನು ಕನ್ನಡದಲ್ಲಿ ಹೇಳುವಂತಹ ಆ ಒಂದು ಕೆಲಸ ಮಾಡಿದ್ದಕ್ಕಾಗಿನ ಇವತ್ತು ಎರಡು ಮೂರು ಪುಸ್ತಕಗಳನ್ನು ಒಂದು ಸಮರ್ಥವಾಗಿ ಕನ್ನಡಕ್ಕೆ ಅನುವಾದ ಮಾಡುವಂತಹ ಒಂದು ಅವಕಾಶ ಸಿಕ್ಕಿದ್ದು ನನಗೆ ನನ್ನ ವೃತ್ತಿಯ ಬದುಕಿನ ಒಂದು ಬೆಂಬಲ, ಆ ಶಕ್ತಿ ಅನ್ನುವಂಥದ್ದನ್ನು ನಾನು ನಂಬ್ಕೊಂಡಿದ್ದೀನಿ.
M A. Yes sir.
ಈಗ ನನ್ನ ಮುಂದೆ ಈಗ ಎರಡು ಅಕಾಡೆಮಿಗಾಗಿನ ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ನು ಮತ್ತು ಡಾಬ್ಸ್ ಆರ್ ಎಸ್ ಡಾಬ್ಸನ್ನು ಕುರಿತಾಗಿ ಎರಡು ಕಿರುಕು ಪರಿಚಯಾತ್ಮಕ ಪುಸ್ತಕಗಳನ್ನು ಬರಿತಾ ಇದ್ದೇನೆ.
Yes sir.
ಇದರ ಜೊತೆಗೆ ಚಂದನ ಇವರು ನನಗೆ ಒಂದು ಸ ಲೈವ್ ನೇರ ಪ್ರಸಾರದ ಒಂದು ಸಂದರ್ಶನ ಕೂಡ ಮನ್ನಾ ಮಾಡಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಓಕೆ.
ಅದಾದಮೇಲೆ ಆಕಾಶವಾಣಿನವರು ಈ ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ನು, ಎಚ್ ಡಿ ರೈಸು ಹಾಗೆ ಡಾಬ್ಸ್ ಈ ಮೂರೂ ಜನರನ್ನು ಕುರಿತಾಗಿ ಮಾತಾಡಲಿಕ್ಕೆ ಮೂರು ದಿನಗಳ ಒಂದು ಕಾಲ ಅವಕ ಮೊದಲು ಮೂರು ದಿನಗಳ ಬೇರೆ ಬೇರೆ ಒಂದೊಂದು ಮುಕ್ಕಾಲು ಗಂಟೆಯ ಪರಿಚಯಾತ್ಮಕವಾಗಿರ್ತಕ್ಕಂತಹ ಮಾತುಕತೆಯಲ್ಲಿ ನಾನು ಪಾಲ್ಗೊಳ್ಳಲಿಕ್ಕೆ ಅವಕಾಶ ಕೂಡ ಮಾಡಿಕೊಟ್ರು.
Yes sir.
ಇದೆಲ್ಲದಕ್ಕೂ ಕೂಡ ಚಂದನದ ಇದು ಇದು ವಾಹಿನಿ ಮತ್ತು ಚಿತ್ರದುರ್ಗ ಆಕಾಶವಾಣಿಗೆ ನಾನು ಆಭಾರಿಯಾಗಿದ್ದೇನೆ.
Yes sir.
ಇದೆಲ್ಲವನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಚಿತ್ರದುರ್ಗ ಜಿಲ್ಲಾಡಳಿತ ಕೊಟ್ಟಿದೆ.
Yes sir.
ಇದು ಕೂಡ ನನಗೆ ಭಾಳ ಸಂತೋಷ ತಂದಿದೆ. ನಾನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅನುವಾದ ಕಾರ್ಯಕ್ರಮಗಳನ್ನು ತೊಡ್ಕೋಬೇಕು ಅಂತೇಳಿ ನನ್ನ ಮುಂದೆ ಎರಡು ಪ್ರಾಜೆಕ್ಟ್ಗಳಿದ್ದಾವೆ. ಒಂದು ಮೈಸೂರು ಸೀಮೆಯಲ್ಲಿ ಬುಕಾನನು, ಮತ್ತೊಂದು ಬೆಂಗಳೂರು ಸೀಮೆಯಲ್ಲಿ ಬುಕಾನನ್ ಅನ್ನುವಂತಹ ಎರಡು ಪ್ರಾಜೆಕ್ಟ್ಗಳು ಈಗಾಗಲೇ ಪ್ರಗತಿಯಲ್ಲಿದ್ದಾವೆ.
Yes sir. Yes sir.
ಇದು ನನಗೆ ಈ ಹಿಂದಿನ ಎಲ್ಲ ಅನುವಾದಿತ ಕೃತಿಗಳಿಗೂ ನೀಡಿರ್ತಕ್ಕಂಥ ಒಂದು ಉತ್ತೇಜನ. ಮಹನೀಯರು ಓದಿರ್ತಕ್ಕಂಥವ್ರು ಮತ್ತು ವಿದ್ವಾಂಸರುಗಳು ಕೂಡ ನನಗೆ ಬೆನ್ತಟ್ಟಿರೋ ಕಾರಣಕ್ಕಾಗಿ ನಾನು ಇದನ್ನು ಈ ಕೆಲಸವನ್ನು ನಾನು ಮುಂದುವರಿಸ್ ಯಶಸ್ವಿ ಮುಂದುವರಿಸಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ಕೂಡ ನನಗೆ ಮೂಡಿದೆ. ಇದು ನಾನು ವೃ ನನ್ನ ವೃತ್ತಿಯಿಂದ ನಿವೃತ್ತಿ ಆದಮೇಲೆ ನಾನು ಒಂದು ರೀತಿಯಾಗಿ ಕ್ರಿಯಾಶೀಲವಾಗಲಿಕ್ಕೆ ನನ್ನ ಈ ಅನುವಾದ ಕಾರ್ಯಕ್ರಮ ನನಗೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ ಅಂಥೇಳಿ ನನಗೆ ಸಂತೋಷ ಆಗಿದೆ. ಅದರ ಜೊತೆಗೆ ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ರದುರ್ಗ ಇತಿಹಾಸ ಕೂಟದವರು ಕರೆದು ನನಗೆ ಡಾಕ್ಟರ್ ಫ್ರಾನ್ಸಿಸ್ ಬುಕಾನನ್ ಮತ್ತು ಡಾಬ್ಸ್ ಬಗ್ಗೆ ಮಾತಾಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ರು. ಅದು ಕೂಡ ಒಂದು ಉತ್ತಮ ಕಾರ್ಯಕ್ರಮ ಆಗಿತ್ತು. ಉಪನ್ಯಾಸ ಕೂಡ ನನಗೆ ನನಗೂ ಕೂಡ ಇಷ್ಟ ಆಯಿತು. ಜೊತೆಗೆ ಅನೇಕ ಅದನ್ನು ಶ್ರೋತೃಗಳು ಕೂಡ ಮೆಚ್ಕೊಂಡ್ರು ಅನ್ನುವಂಥದ್ದು ಕೂಡ ನನಗೆ ಸಂತೋಷವಾಗಿದೆ. ಇದು ನನ್ನ ಮುಂದಿನ ದಿನಗಳಲ್ಲಿ ನಾನು ಮುಂದೆ ಅನುವಾದ ಕಾರ್ಯಕ್ಕೆ ಹೋಗ್ಲಿಕ್ಕೆ ನಾನು ಒಂದು ಒಳ್ಳೆಯ ಉತ್ತೇಜನ ಅಂತ ನಾನಾರು ಭಾವಿಸ್ಕೊಂಡಿದ್ದೀನಿ.
Thank you sir. Sir, ಇದು ನಾವು ಬದುಕಿದ್ದೀವಿ ಅಂತ ಹೇಳಿ ತೋರಿಸ್ಕೊಳ್ಳೋದಕ್ಕೆ ಬರಹ ಅನ್ನೋದು ಇಡೀ ವಿಶ್ವದಲ್ಲೇ ಅತಿ ಸೃಜನಶೀಲ, ಮಹತ್ವದ ಮತ್ತು ಪ್ರಾಮಾಣಿಕ ಮೌಲ್ಯಯುತವಾದಂಥ ಒಂದು ವೃತ್ತಿ ಅಂತೇಳಿ ನಾವು ಪರಿಗಣಿಸ್ಬೋದಲ್ಲ ಸರ್? ಅದ್ರ ಬರಹದ ಬಗ್ಗೆ ಒಂಚೂರು ಹೇಳಿ sir.
ಬರಹ ನೀವೇನಾದರೂ ಬರೀರಿ, ಸಮಾಜಮುಖಿಯಾಗಿರಬೇಕು.
Yes sir.
ಬರಹ ಸತ್ಯಕ್ಕೆ ಹತ್ತಿರವಾಗಿರಬೇಕು.
Yes sir.
ಬರಹ ಒಂದು ಸಾಂಸ್ಕೃತಿಕ ಜಗತ್ತನ್ನು ಸೃಷ್ಟಿ ಮಾಡುವಂಥ ರೀತಿಯಲ್ಲಿರಬೇಕು.
Yes sir.
ಬರಹ ಅನ್ನುವಂಥದ್ದು ಸಮಾಜವನ್ನು ಸನ್ಮಾರ್ಗದಲ್ಲಿ ಕ್ರಿಯಾಶೀಲವಾಗಿ ಇಡುವಂತಹ ಒಂದು ಚೇತೋಹಾರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳಿಗೆ ಪೂರಕವಾಗಿರ್ತಕ್ಕಂಥದ್ದು ಯಾವುದು ಬರಹ ಇದೆಯೋ ಆ ಬರಹಕ್ಕೆ ಸಾವೇ ಇಲ್ಲ.
Yes.
ಅದು ಶ್ರೇಷ್ಠವಾದ ಬರಹ ಆಗಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ.
Yes.
ಉದಾಹರಣೆ, ಕಾಳಿದಾಸ ಇದ್ದಾನೆ, Shakespeare ಇದ್ದಾನೆ, ಕುವೆಂಪು ಇದ್ದಾರೆ, ಕುಮಾರವ್ಯಾಸ ಇದ್ದಾನೆ, ಬೇಂದ್ರೆ ಇದ್ದಾರೆ, ನಮ್ಮ ಲಂಕೇಶ್ ಇದ್ದಾರೆ, Devanur Mahadeva ಇದ್ದಾರೆ.
Yes. Yes sir.
ಇವರೆಲ್ಲರೂ ಕೂಡ ಆ ಸರಸ್ವತಿಯ ಪುತ್ರರೇನಿದ್ದಾರೆ, ಇವರೆಲ್ಲರೂ ಕೂಡ ಸಮಾಜದ ಒಳಿತಿಗಾಗಿಯೇ, ಸಮಾಜದ ಜ ಅಭಿವೃದ್ಧಿಗಾಗಿಯೇ, ಆಮೇಲೆ ಸತ್ಯವನ್ನು ಮತ್ತು ವಸ್ತುನಿಷ್ಠವಾಗಿರ್ತಕ್ಕಂತಹ ಒಂದು ಬರಹವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಬರಹವೂ ಶ್ರೇಷ್ಠ, ಅವರದ ಆ ವ್ಯಕ್ತಿಗಳು ಶ್ರೇಷ್ಠರಾಗಿದ್ದಾರೆ.
ಸರ್, ನೀವು ಬರಹನ ಯಾವ ವಿದ್ಯಾರ್ಥಿ ದಿಶೆಯಲ್ಲಿದ್ದಾಗ ಯಾವಾಗ ನೀವು ಆರಂಭ ಮಾಡಿದಿರಿ ಸರ್? ಯಾರು ಸ್ಫೂರ್ತಿಯಾದರು?
ನಾನು ನನಗೆ ನಾನು ಪಿ ಯು ಸಿ ಹಂತದಲ್ಲಿದ್ದಾಗ ಅಲ್ಲಿಯವರೆಗೂ ಅಂತ ಗಂಭೀರವಾದ ವಿದ್ಯಾರ್ಥಿ ಆಗಿರಲಿಲ್ಲ.
Yes sir.
ಅಲ್ಲಿ ಅಲ್ಲಿ ಬಂದಾಗ ನನಗೆ ಕ ಬಹುಶಃ ಕನ್ನಡದ ಎನ್ ನರಸಿಂಹಯ್ಯ ಅನ್ನುವಂತಹ ಒಬ್ಬ ಪತ್ತೆದಾರಿ ಕಾದಂಬರಿ ಇದ್ದರು. ಬಹುಶಃ ಇವತ್ತಿನ ಅನೇಕ ಯುವಕರಿಗೆ ಗೊತ್ತಿರೋಕ್ಕಿಲ್ಲ.
Yes sir.
ಆ ಅವರ ಕಾದಂಬರಿಗಳನ್ನು ನಾನು ಹುಚ್ಚೆತ್ತು ಓದಿದೆ. ಸುಮಾರು ಕಾದಂಬರಿ, ಒಂದು ಐವತ್ತು ಕಾದಂಬರಿಯನ್ನು ಓದಿದೆ. ಅದಾದ ಮೇಲೆ ಒಂದು ಗಂಭೀರ ಅದಾದ ಒಂದಷ್ಟಾದಮೇಲೆ ನಾನು ಪದವಿ ತರಗತಿಗೆ ಹೋಗುವ ವೇಳೆಗೆ ನನಗೆ ಶ್ರೀಕೃಷ್ಣ ಆಲ್ನಳ್ಳಿ ಅನ್ನುವಂಥ ಒಬ್ಬ ಲೇಖಕ ಇದ್ದ. ಭುಜಂಗಯ್ಯನ ದಶಾವತಾರ, ಕಾಡು, ಈ ಥರದ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಕಾದಂಬರಿಗಳನ್ನು ಕೊಟ್ಟಂಥವನು. ಆತನ ಕಾದಂಬರಿಗಳು ಮತ್ತು ಆತನ ಒಂದು ರೀತಿ ಏನೋ ಯುವಕರಿಗೆ ಪುಳಕವನ್ನು ಉಂಟು ಮಾಡುವಂತಹ ಸಣ್ಣ ಕಥೆಗಳಿದ್ವಲ್ಲ, ಒಂದು ರೀತಿ ನಾನು ಅದನ್ನ ಹೇಳೋದಾದರೆ ಒಂದು ರೀತಿ ಪೋಲಿ ಕಥೆಗಳು ಅನ್ನುವಂಥದ್ದು ಹೇಳಬೇಕು.
Yes sir. Yes sir.
ಆ ಕಥೆಗಳು ನಾವು ಗಂಭೀರವಾದ ಸಾಹಿತ್ಯವನ್ನು ಓದಲಿಕ್ಕೆ ಒಂದು ಮಾರ್ಗ ಮಾಡಿಕೊಟ್ಟಿವೆ. ಅದು ವಯಸ್ಸಿನ ಕಾರಣ ಇರ್ಬೋದು, ವಸ್ತುವಿನ ಕಾರಣ ಇರ್ಬೋದು ಅದು, ಅಥವಾ ಆ ಆ ಲೇಖಕ ನಿರೂಪಣೆ ಮಾಡ್ತಕ್ಕಂಥ ಒಂದು ಕಾರಣ ಕೂಡ ಇರ್ಬೋದು.
Yes. ಓಕೆ.
ಭಾಷೆ ಭಾಳ ಮುಖ್ಯ. ಒಂದು ಬರಹಕ್ಕೆ ಭಾಷೆಯಿಂದ ತಳಹದಿ, ಅದು ವಸ್ತುಗಿಂತ ಜಾಸ್ತಿಯಾಗಿ.
Yes.
ಕುವೆಂಪು ಒಂದು ಕಡೆಗೆ ಹೇಳ್ತಾರೆ, ನೀನು ಜನರ ಕಷ್ಟದ ಬಗ್ಗೆ ನಾನು ಬರೀ, ಗುಂಡ್ಕಲ್ಲನ ಬಗ್ಗೆ ಬರೀ, ದುರ್ಗದ ಕೋಟೆನ ಬಗ್ಗೆ ಬರೀ, ಜನ ಓದುವ ಭಾಷೆಯಲ್ಲಿ ಬರೀ ಅಂತ. ಆ ಓದುವ ಭಾಷೆಯಲ್ಲಿ ಯಾರೋ ಯಾವ ವಿಷಯವನ್ನು ಕುರಿತು ಬರೆದಿದ್ರು ಆ ಆ ಕೃತಿಗೆ ಸಾವಿಲ್ಲ. ಅದು ಆಡು ಭಾಷೆ ಜನ ಮುಟ್ಟುವಂತಹ, ಜನ ಪುಳಕಿತರಾಗಬೇಕು ನೀನು ಬರೆಯುವಂಥದ್ದು.
ಹೌದು, ಆಡು ಭಾಷೆ.
ನೀನು ಈ ಕತ್ತಳೆ ಬಗ್ಗೆ ಬರೀ, ಕತ್ತೆ ಬಗ್ಗೆ ಬರೀರಿ, ಆದರೆ ನಾವು ಆಡುವ ಭಾಷೆ. ಅದಕ್ಕಾಗಿಯೇ ಮಾತಿನ ಬಗ್ಗೆನೇ ಭಾಳ ಹೇಳಿದ್ದಾರೆ. ಮಾತು ಆಡಿದರೆ ಹೋತು, ಮುತ್ತು ಒಡೆದರೆ ಹೋತು ಅಂತಂದು.
Yes sir.
ನೀನು ಅದು ವಚನಕಾರರು ಭಾಳ ಆ ಮಾತಿನ ಬಗ್ಗೆ ಹೇಳ್ತಾರೆ. ಹಾಗೆಯೇ ಈ ಬರವಣಿಗೆ ಅನ್ನುವಂಥದ್ದು ಈ ರೀತಿ ಇಷ್ಟ ಆಗ್ತಾ ಹೋಗುತ್ತೆ ನನಗೆ. ಬಹಳ ದೊಡ್ಡ ಲೇಖಕರು ಅನ್ನುವಂಥದ್ದಾದರೆ ಕುಮಾರವ್ಯಾಸ ಇಷ್ಟ ಆಗ್ತಾನೆ, ಶೇಕ್ಸ್ಪಿಯರ್ ಇಷ್ಟ ಆಗ್ತಾನೆ, Tolstoy ತುಂಬ ಇಷ್ಟ ಆಗ್ತಾ ಹೋಗ್ತಾರೆ ನನಗೆ.
Yes.
ಸಾದತ್ ಹಸನ್ ಮಂಟೋ ಅನ್ನುವಂಥ ಒಬ್ಬ ದೊಡ್ಡ ಸಣ್ಣ ಕಥೆಗಾರ ಬಂದ, ಅವನು ತುಂಬ ಇಷ್ಟ ಆದ ಲೇಖಕ.
Yes sir.
ಕುವೆಂಪು, ಲಂಕೇಶು, ತೇಜಸ್ವಿ, ನನಗೆ you are Ananthamurthy ಅವರು ಮೇಷ್ಟ್ರಾಗಿದ್ದಂಥವರು, ಅವರ ಸಾಹಿತ್ಯ ಓದಿದ್ದೇನೆ. ಶಾಂತನಾರಾಯಣ ದೇಸಾಯಿ ಅವರ ಸಾಹಿತ್ಯ ಓದಿದ್ದೇನೆ, ಚಿತ್ತಾಲರು ಓದಿದ್ದೇನೆ. ಇವರೆಲ್ಲರೂ ಕೂಡ ಲಂಕೇಶ್ ಅಂತ ಬಿಡಿ, ನಾನು ಪದವಿಯ ತರಗತಿಯಲ್ಲಿದ್ದಾಗ ಅವರು ಪತ್ರಿಕೆ, ಅವರು ಬರಹ ನಮ್ಮನ್ನೆಲ್ಲರನ್ನು ಕೂಡ ಒಂದು ಎಚ್ಚರದ ಸ್ಥಿತಿನಲ್ಲಿಟ್ಟು ಬುದ್ಧ ಅದನ್ನೇ ಹೇಳ್ತಾನೆ, ಪ್ರತಿ ಕ್ಷಣದ ಎಚ್ಚರ ಅಂತ.
Yes
ಆ ಎಚ್ಚರಿಕೆಯ ಮನೋಭಾವವನ್ನು ಮತ್ತೆ ಮತ್ತೆ ಏನೋ ನಮಗೆ ಎಚ್ಚರಿಕೆಯ ಒಂದು ಗುಣವನ್ನು ಕಲಿಸ್ತವನು ಲಂಕೇಶ. ಸೊ ಆ ಕಾರಣಕ್ಕಾಗಿ ಈ ಎಲ್ಲ ಮಹನೀಯರು ಜೊತೆಗೆ ನನ್ನ ದೇವನೂರ ಮಹಾದೇವರ ಆ ಏನೋ ಒಂದು ನೈಜವಾಗಿರ್ತಕ್ಕಂತಹ ಬದುಕಿನ ಚಿತ್ರಣವನ್ನು ಕೊಡ್ತಾರಲ್ಲ, ಅವ್ರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಅನೇಕ ಜನ ಕವಿಗಳು ಕೂಡ ಇದ್ದಾರೆ.
yes sir.
ನನಗೆ ಈ ಈ ಲೇಖಕರು ಭಾಳ ಇಷ್ಟವಾದಂಥ ಲೇಖಕರು. ನಾನು ಮೈಸೂರಿನ ವಿದ್ಯಾರ್ಥಿಗಳ ಕಾರಣಕ್ಕಾಗಿನ ಮೈಸೂರಿನ ನನ್ನ ಎಷ್ಟೋ ಮೇಷ್ಟ್ರುಗಳು ನನಗೆ ಮೇಷ್ಟ್ರುಗಳಾಗಿದ್ದಂಥವ್ರು ಅವರು ಬರಹಗಾರರೇ ಆಗಿದ್ದರು.
ಹೌದು.
ಮ್ಯಾಥಮೆಟಿಕ್ಸ್ನಲ್ಲಿ ಕನ್ನಡದಲ್ಲಿ ಮೊದಲನೇ ಬಾರಿಗೆ ಗಣಿತದ ಪುಸ್ತಕವನ್ನು ಬರೆದಂಥ ಎಲ್ ಎನ್ ಚಕ್ರವರ್ತಿ ನನಗೆ ಮೇಷ್ಟ್ರಾಗಿದ್ದರು. ಕಲ್ಲಿನ ಬಗ್ಗೆ ಜಿಯಾಲಜಿ ಪುಸ್ತಕಗಳನ್ನು ಬರೆದ ಡಿ ರಂಗಯ್ಯನವರು ನನಗೆ ಮೇಷ್ಟ್ರಾಗಿದ್ದರು. ಸಹ ಸಂಸ್ಕಾರ ಅನ್ನುವಂಥ ಪುಸ್ತಕ ಬರೆದಂತಹ you are ಅನಂತಮೂರ್ತಿಯವರು ನನಗೆ ಮೇಷ್ಟ್ರಾಗಿದ್ದರು. ಅನ್ಟಚಬಲ್ ಅನ್ನುವಂತಹ ಪುಸ್ತಕಕ್ಕೆ ಮುನ್ನುಡಿ ಬರೆದಂತಹ ದಾಮೋದರ ರಾಯರು ನನಗೆ ಮಾಸ್ಟರ್ ಆಗಿದ್ದರು. ಡಿ ಎ ಶಂಕರ್ ಮಾತು ಮಾಸ್ಟರ್ ಆಗಿದ್ದರು ಅನ್ನುವಂಥದ್ದು ನನಗೆ ಬಹಳ ಸಂತೋಷದ ಸಂಗತಿ.
ಎಸ್.
ನನ್ನ ನನಗೆ I am ಆ ಥರದ ವಿಚಾರದಲ್ಲಿ ನನಗೆ ಇನ್ನೊಂದು ಹೇಳ್ತಾರೆ, ನಡೆದಾಡುವ ದೇವರು ಅನ್ನುವಂತಹ ಅಭಿದಾನಕ್ಕೆ ಹೆಸರಾಗಿದ್ದಂತಹ ಸಿದ್ಧಗಂಗೆ ಮಠದ ಕುಮಾರ ಸ್ವಾ ಇದು ಶಿವಕುಮಾರ ಸ್ವಾಮಿಗಳು ನನಗೆ ಇಂಗ್ಲೀಷನ್ನು ಎಸ್ ಎಸ್ ಎಲ್ ಸಿನಲ್ಲಿ ಹೇಳ್ಕೊಟ್ರು.
Shivakumar Swamiji ಇಂಗ್ಲೀಷ್ ಟೀಚರ್ ಅವರು?
ನನಗೆ ಇಂಗ್ಲೀಷ್ ಪಾಠ ಮಾಡಿದರು, ಇಂಗ್ಲೀಷ್ ಪಾಠ ಮಾಡ್ತಾಯಿದ್ರು.
Great sir.
ಎಲ್ಲ ಹತ್ತನೇ ಕ್ಲಾಸಿನ ನೂರಾರು ವಿದ್ಯಾರ್ಥಿಗಳನ್ನು ಕೂರಿಸ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಪಾಠ ಮಾಡ್ತಿದ್ರು. ಇದಕ್ಕಿಂತ ಸೌಭಾಗ್ಯ ಏನಾಗಿದೆ ನನಗೆ ಅಲ್ವಾ?
ಬಾ ತುಂಬ ಅಪರೂಪದ ಅನುಭವವನ್ನು ನೀವು.
ನಾನು ಈ ದೇಶವನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ನೋಡಿದ್ದೇನೆ.
Yes sir.
ಈ ದೇಶದ ಜನರ ಕಷ್ಟವನ್ನು ನೋಡಿದ್ದೇನೆ, ಹತ್ತಾರು ಭಾಷೆಗಳನ್ನು ಕೇಳಿಸ್ಕೊಂಡಿದ್ದೇನೆ. ನಾನು ರೈತ ಕುಟುಂಬದಿಂದ ಬಂದಿದ್ದೇನೆ. ಹಾಗಾಗಿನ ನನಗೆ ದನ ಮೇಯಿಸಿ ಗೊತ್ತು, ಹುಡುಗರಿಗೆ ಪಾಠ ಮಾಡಿ ಗೊತ್ತು, ನನಗೆ ಕತ್ತಾಳೆ ಬಗ್ಗೆನೂ ಗೊತ್ತು, ವಿಜ್ಞಾನದ ಡಾರ್ವಿನ್ ಬಗ್ಗೆ ಗೊತ್ತು. ಹಾಗಾಗಿನ ಫ್ರಾನ್ಸಿಸ್ ಬುಕಾನನ್ನ ಕನ್ನಡಕ್ಕೆ ಅನುವಾದ ಮಾಡಲಿಕ್ಕೆ ನನಗೆ ಸಹಾಯ ಆಯಿತು ಅನ್ನುವಂಥದ್ದು ಭಾಳ ದೊಡ್ಡ ಹೆಗ್ಗಳಿಕೆ ಕೊಡಿ ಸರ್.
ಎಸ್, ತುಂಬ ಸಂತೋಷ ಆಯ್ತು ಸರ್ ನಿಮ್ಮನ್ನು ಭೇಟಿಯಾಗಿ.
ಸಾಕಾಗುತ್ತೆ ಸರ್, ಧನ್ಯವಾದ.
ಸರ್, ನಿಮ್ಮ ಪುಸ್ತಕಗಳು ಸ್ವಲ್ಪ ಕವರ್ ಮಾಡ್ತೀನಿ ಸರ್.
ಹೆಚ್ಚಿಗೆ ತೂಕ ಆಗುತ್ತೆ ನಿನ್ನಿಗೆ ಅಂತ ನಾನು.